ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಕೃಷಿ, ಅದರಲ್ಲೂ ನಮ್ಮ ಹಳ್ಳಿಗಳ ಭವಿಷ್ಯದ ಬಗ್ಗೆ ಒಂದು ತುಂಬಾನೇ ಆಳವಾದ ಒಂದು ವಿಷನ್ ಇರೋ ಡಾಕ್ಯುಮೆಂಟ್ ಬಗ್ಗೆ ಮಾತಾಡೋಣ. ಇದು ಬರೀ ವ್ಯವಸಾಯದ ಕಥೆ ಅಲ್ಲ, ಇದು ನಮ್ಮ ಹಳ್ಳಿಗಳ ಆತ್ಮದ ಕಥೆ. ಸರಿ, ಹಾಗಿದ್ರೆ ಶುರು ಮಾಡೋಣ ಬನ್ನಿ.
ಈ ಇಡೀ ಚರ್ಚೆಯನ್ನ ಹನ್ನೆರಡನೇ ಶತಮಾನದ ಬಸವಣ್ಣನವರ ಒಂದು ಅದ್ಭುತ ವಚನದೊಂದಿಗೆ ಶುರು ಮಾಡೋಣ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ. ಅಂದ್ರೆ ಆ ಕಾಲದಲ್ಲೇ ನೋಡಿ, ರೈತನನ್ನ ಭೂಮಿ ಮೇಲೆ ದುಡಿಯೋ ಒಬ್ಬ ಭಕ್ತನ ಹಾಗೆ ಕಾಣಲಾಗ್ತಿತ್ತು. ಅದೆಂತಹ ಗೌರವ, ಅದೆಂತಹ ಆಧ್ಯಾತ್ಮಿಕ ಸ್ಥಾನ ಇತ್ತು ಅನ್ನೋದಕ್ಕೆ ಈ ಮಾತುಗಳೇ ಸಾಕ್ಷಿ.
ಇವತ್ತು ನಾವು ಏನ್ ನೋಡ್ತೀವಿ ಅಂದ್ರೆ, ಮೊದಲು ಕಳೆದು ಹೋದ ನಮ್ಮ ಪರಂಪರೆ ಬಗ್ಗೆ ಮಾತಾಡ್ತೀವಿ. ಆಮೇಲೆ ಅದಕ್ಕೊಂದು ಪರಿಹಾರ ಏನು ಅಂತ ನೋಡ್ತೀವಿ. ನಂತರ ಇದನ್ನೆಲ್ಲ ಒಂದುಗೂಡ್ಸೋ ಒಂದು ದೃಷ್ಟಿಕೋನ, ಮತ್ತೆ ಕೊನೆಗೆ ಇದನ್ನ ಕಾರ್ಯರೂಪಕ್ಕೆ ತರೋ ರಾಜಕೀಯ ಮಾರ್ಗದ ಬಗ್ಗೆ ತಿಳ್ಕೊಳ್ತೀವಿ.
ಮೊದಲೇದಾಗಿ ಅಸಲಿ ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಇದು ನಮ್ಮ ಹೆಮ್ಮೆಯ ಗತಕಾಲಕ್ಕೂ ಇವತ್ತಿನ ಕಷ್ಟದ ಪರಿಸ್ಥಿತಿಗೂ ನಡೀತಾ ಇರೋ ಒಂದು ಸಂಘರ್ಷ ಅಂತಾನೆ ಹೇಳ್ಬೋದು.
ಬಸವಣ್ಣನವರ ಕಾಲದಲ್ಲಿ ರೈತನಿಗಿದ್ದ ಸ್ಥಾನಮಾನಕ್ಕೂ ಇವತ್ತಿನ ರೈತನ ಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ. ಅಂದು ಹಳ್ಳಿಯ ಪರಿಸರ ವ್ಯವಸ್ಥೆಯ ಕೇಂದ್ರ ಬಿಂದು ಆಗಿದ್ದ ರೈತ ಇವತ್ತು ಹಳ್ಳಿಯಿಂದಲೇ ದೂರ ಆಗ್ತಿದ್ದಾನೆ. ಯಾಕೆ? ಯಾಕಂದ್ರೆ ಅವನಿಗೆ ಬೆಂಬಲವಾಗಿದ್ದ ಇಡೀ ಸಿಸ್ಟಮ್ ಕುಸಿದು ಹೋಗಿದೆ. ಈ ಡಾಕ್ಯುಮೆಂಟ್ ಹೇಳೋ ಹಾಗೆ ಇದು ಬರೀ ಒಂದು ಬದಲಾವಣೆ ಅಲ್ಲ, ಇದು ನಮ್ಮ ಇಡೀ ಪರಂಪರೆಯೇ ನಾಶ ಆಗ್ತಿರೋದರ ಸಂಕೇತ. ಹಾಗಾದ್ರೆ ಈ ಪರಿಸ್ಥಿತಿಗೆ ಕಾರಣ ಏನು? ಈ ಡಾಕ್ಯುಮೆಂಟ್ ಪ್ರಕಾರ ಸಮಸ್ಯೆ ಬರೀ ನಮ್ಮ ಹಳ್ಳಿಗಳ ಒಳಗೆ ಇಲ್ಲ, ಬದಲಾಗಿ ಹೊರಗಿನಿಂದ, ಅಂದ್ರೆ ಜಾಗತಿಕ ಮಟ್ಟದ ಶಕ್ತಿಗಳಿಂದ ಬರ್ತಿದೆ ಅಂತ ಹೇಳಲಾಗುತ್ತೆ. ಇದು ತೈಲ ಅವಲಂಬಿತ ಬೆದರಿಕೆ. ನೋಡಿ, ಈ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಕಾರ್ಪೊರೇಷನ್ಸ್ಗಳು ಲೋನ್, ಮಷಿನರಿ ಮತ್ತೆ ಮುಖ್ಯವಾಗಿ ತೈಲದ ಮೇಲೆ ಕಂಟ್ರೋಲ್ ಇಟ್ಕೊಂಡು ನಮ್ಮ ರೈತರನ್ನ ನಿಯಂತ್ರಿಸ್ತಾವೆ. ಈ ಅವಲಂಬನೆ ಅನ್ನೋದು ಒಂದ್ ರೀತಿ ಬಲೆ ಇದ್ದಾಗೆ. ನಮ್ಮ ದೇಶದ ದುಡ್ಡು, ನಮ್ಮ ರೈತರ ಬೆವರು ಎಲ್ಲವೂ ಕೆಲವೇ ಕೆಲವು ವಿದೇಶಿ ಕಂಪನಿಗಳಿಗೆ ಹೋಗ್ತಿದೆ. ಅರ್ಜೆಂಟೀನಾದಲ್ಲಿ ಶೆಲ್ ಕಂಪನಿ ಅಲ್ಲಿನ ಆರ್ಥಿಕತೆಯನ್ನ ಹೇಗೆ ಹಿಡಿತಕ್ಕೆ ತಗೊಂಡಿತ್ತು ಅನ್ನೋದೇ ನಮಗೊಂದು ದೊಡ್ಡ ಪಾಠ ಅಂತ ಈ ಡಾಕ್ಯುಮೆಂಟರಿ ಎಚ್ಚರಿಸುತ್ತೆ.
ಅಯ್ಯೋ, ಇದು ಬರೀ ಆರ್ಥಿಕ ಸಮಸ್ಯೆ ಅಷ್ಟೇ ಅಲ್ಲ, ನಮ್ಮ ಆರೋಗ್ಯದ ಮೇಲೂ ನೇರ ಪರಿಣಾಮ ಬೀರ್ತಿದೆ. ಈ ಡಾಕ್ಯುಮೆಂಟ್ ಪ್ರಕಾರ ತುಂಗಭದ್ರಾ ಭಾಗದಲ್ಲಿ ಎಲ್ಲಿ ಈ ಸಾಂಪ್ರದಾಯಿಕ ಕೃಷಿ ಪದ್ಧತಿ ಇಲ್ವೋ ಅಲ್ಲಿ ಪ್ರತಿ ನಾಲ್ಕು ಜನರಲ್ಲಿ ಒಬ್ರಿಗೆ ಕ್ಯಾನ್ಸರ್ ಬರ್ತಿದೆ ಅಂತೆ. ಯೋಚನೆ ಮಾಡಿ, ಇದು ಎಂಥ ಗಂಭೀರ ಆರೋಗ್ಯ ಬಿಕ್ಕಟ್ಟು.
ಸರಿ, ಇಷ್ಟೆಲ್ಲಾ ಸಮಸ್ಯೆಗಳ ಬಗ್ಗೆ ಕೇಳಿದ್ವಿ. ಈಗ ಪರಿಹಾರ ಏನು? ಒಂದು ಭರವಸೆಯ ಕಿರಣ ಇದೆಯಾ? ಹೌದು, ಇದೆ. ಈ ಡಾಕ್ಯುಮೆಂಟ್ ನಂದಿ ಶಕ್ತಿ ಅನ್ನೋ ಒಂದು ಕಾನ್ಸೆಪ್ಟ್ನ ಈ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ ಅಂತ ಮುಂದಿಡುತ್ತೆ.
ಏನಿದು ನಂದಿಗ್ರಾಮ್ ಸ್ವರಾಜ್ಯ ಅಂದ್ರೆ ಹಿಂದಿನ ಕಾಲಕ್ಕೆ ವಾಪಸ್ ಹೋಗೋದಲ್ಲ, ಬದಲಾಗಿ ನಮ್ಮ ಬೇರುಗಳಾದ ಎತ್ತುಗಳ ಶಕ್ತಿಯನ್ನ ಬಳಸ್ಕೊಂಡು ಒಂದು ಸ್ವಾವಲಂಬಿ ಸುಸ್ಥಿರ ಭವಿಷ್ಯವನ್ನ ಕಟ್ಟೋದು. ಹಳ್ಳಿಗಳನ್ನ ಆರ್ಥಿಕವಾಗಿ ಸ್ವತಂತ್ರ ಮಾಡುವ ಒಂದು ಅದ್ಭುತ ಮಾದರಿ ಇದು.
ಸರಿ, ಈ ವಿಷನ್ನ ರಿಯಾಲಿಟಿ ಮಾಡೋದು ಹೇಗೆ? ಅದಕ್ಕೆ ಇಲ್ಲೊಂದು ಆರು ಹಂತದ ಪ್ಲಾನ್ ಇದೆ. ಜೋಡೆತ್ತು ಸಾಕಿದವರಿಗೆ ತಿಂಗಳ ಪ್ರೋತ್ಸಾಹಧನ ಕೊಡೋದ್ರಿಂದ ಹಿಡಿದು ಎತ್ತು ಆಧಾರಿತ ಹೊಸ ಟೆಕ್ನಾಲಜಿ ತರೋದು, ಆರೋಗ್ಯ ಸಪ್ಲಿಮೆಂಟ್ಗಳನ್ನು ತಯಾರಿಸೋದು, ಬಯೋಗ್ಯಾಸ್ ಮತ್ತೆ ಕರೆಂಟ್ ಉತ್ಪಾದನೆ ಮಾಡೋದು, ಹೀಗೆ ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಕೆ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ಗೂ ಅವಕಾಶ ಕೊಡೋದು, ಹೀಗೆ ಇದೊಂದು ಕಂಪ್ಲೀಟ್ ಪ್ಯಾಕೇಜ್. ಆದ್ರೆ ಇಷ್ಟು ದೊಡ್ಡ ದೃಷ್ಟಿಕೋನವನ್ನ ನಿಜ ಮಾಡೋಕೆ ಸರ್ಕಾರ ಒಬ್ರಿಂದಲೇ ಸಾಧ್ಯನಾ? ಖಂಡಿತ ಇಲ್ಲ. ಇದಕ್ಕೆ ಸಮಾಜದ ಬೇರೆ ಬೇರೆ ವರ್ಗದ ಜನ ಒಂದಾಗ್ಬೇಕು. ಇಲ್ನೋಡಿ, ಒಂದು ಯುನೀಕ್ ಐಡಿಯಾ ಇದೆ. ರೈತರು, ಧರ್ಮಗುರುಗಳು ಮತ್ತೆ ವಿಜ್ಞಾನಿಗಳು ಈ ಮೂರು ಜನ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು. ರೈತರು ಧರ್ಮಗುರುಗಳ ಮೂಲಕ ರಾಜಕೀಯ ಒತ್ತಡ ತರಬೇಕು, ಧರ್ಮಗುರುಗಳು ಜನರಲ್ಲಿ ಜಾಗೃತಿ ಮೂಡಿಸಬೇಕು, ವಿಜ್ಞಾನಿಗಳು ನಂದಿ ಶಕ್ತಿಯನ್ನ ಆಧುನಿಕ ತಂತ್ರಜ್ಞಾನದ ಜೊತೆ ಹೇಗೆ ಬೆಸೆಯಬಹುದು ಅಂತ ಜ್ಞಾನ ಹಂಚ್ಕೊಳ್ಬೇಕು. ಇದು ನಿಜಕ್ಕೂ ಒಂದು ಬಲವಾದ ಒಕ್ಕೂಟ. ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಆದ್ರೆ ಇದೆಲ್ಲ ನಿಜವಾಗ್ಲೂ ಸಾಧ್ಯನಾ? ಬರೀ ಪೇಪರ್ ಮೇಲಿರೋ ಕನ್ಸ ಇದು? ಇಲ್ಲ, ಖಂಡಿತ ಇಲ್ಲ. ಯಾಕಂದ್ರೆ ಇದಕ್ಕೆ ಜೀವಂತ ಸಾಕ್ಷಿ ಇದೆ. ಈ ಡಾಕ್ಯುಮೆಂಟ್ ವಿಜಯಪುರ ಜಿಲ್ಲೆಯ ಸಾಲೋಟಗಿ ಅನ್ನೋ ಹಳ್ಳಿಯನ್ನ ಉದಾಹರಣೆಯಾಗಿ ಕೊಡುತ್ತೆ. ಇದು ಬರೀ ಥಿಯರಿ ಅಲ್ಲ, ಇದು ಈಗಾಗಲೇ ಕೆಲಸ ಮಾಡ್ತಿರೋ ಒಂದು ಮಾಡೆಲ್. ಆ ಸಾಲೋಟಗಿಯಲ್ಲಿ ಏನಾಗಿದೆ ಅಂತ ನೋಡಿ. ಅಲ್ಲಿ ಸಾವಿರಕ್ಕೂ ಹೆಚ್ಚು ಜೋಡೆ ಎತ್ತಿನ ರೈತರಿದ್ದಾರೆ. ಊರಿನ ಜನ ಆರೋಗ್ಯವಾಗಿದ್ದಾರೆ. ಕುಂಬಾರರು, ಕಮ್ಮಾರರಂಥ ಕುಶಲಕರ್ಮಿಗಳಿಗೆಲ್ಲ ಕೆಲಸ ಇದೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಂದಿಯನ್ನ ಪೂಜಿಸುವ ಒಂದು ಗಟ್ಟಿಯಾದ ಸಂಸ್ಕೃತಿ ಅಲ್ಲಿ ಇವತ್ತಿಗೂ ಜೀವಂತವಾಗಿದೆ. ಸೊ ಸಾಲೋಟಗಿ ನಮಗೊಂದು ದೊಡ್ಡ ಭರವಸೆ. ಹಾಗಾದ್ರೆ ಸಾಲೋಟಗಿಯಲ್ಲಿ ಆಗಿರೋದನ್ನ ಇಡೀ ದೇಶಕ್ಕೆ ಹೇಗೆ ವಿಸ್ತರಿಸೋದು? ಅದಕ್ಕೆ ಈ ಕೃಷಿ ಮತ್ತು ಸಾಮಾಜಿಕ ವಿಷನ್ನ ಒಂದು ರಾಜಕೀಯ ಸ್ಟ್ರಾಟಜಿಯಾಗಿ ಬದಲಾಯಿಸಬೇಕು ಅಂತ ಈ ಡಾಕ್ಯುಮೆಂಟ್ ಹೇಳುತ್ತೆ. ಹೌದು, ಡೆಮಾಕ್ರಸಿಯಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಆಗ್ಬೇಕಂದ್ರೆ ಪೊಲಿಟಿಕಲ್ will ಬೇಕೇ ಬೇಕು. ಆ ರಾಜಕೀಯ ಇಚ್ಛಾಶಕ್ತಿಯನ್ನ ಹುಟ್ಟು ಹಾಕೋದು ಹೇಗೆ? ಅದಕ್ಕೆ ಉತ್ತರವೇ ನಂದಿ ಆಧಾರಿತ ರೈತ ರಾಜಕೀಯ. ಇದರ ಅರ್ಥ ಏನು ಅಂದ್ರೆ, ಪಕ್ಷ, ಜಾತಿ, ಧರ್ಮ ಎಲ್ಲವನ್ನೂ ಬದಿಗಿಟ್ಟು ಯಾರು ಈ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆಗೆ ಬದ್ಧರಾಗಿರ್ತಾರೋ ಅಂಥ ನಾಯಕರನ್ನೇ ಆರಿಸೋದು. ಇದು ಒಂದೇ ಒಂದು ಅಜೆಂಡಾ ಇಟ್ಕೊಂಡಿರೋ ರಾಜಕೀಯ. ಜನರನ್ನ ಈ ಒಂದೇ ವಿಷಯದ ಮೇಲೆ ಒಗ್ಗೂಡಿಸೋಕೆ ಮೂರು ದಾರಿಗಳಿವೆ ಅಂತ ಈ ಡಾಕ್ಯುಮೆಂಟ್ ಹೇಳುತ್ತೆ. ಈ ಮೂರು ಮಾರ್ಗಗಳು ಬೇರೆ ಬೇರೆ ಥರದ ಜನರನ್ನ ಸೆಳೆಯುತ್ತೆ.
ಮೊದಲನೇದು ಕರ್ಮ ಮಾರ್ಗ. ಇದು ರೈತರಿಗೆ ಮತ್ತು ಹಳ್ಳಿಯ ಕುಶಲಕರ್ಮಿಗಳಿಗೆ ನೇರವಾಗಿ ಲಾಭ ತೋರಿಸೋದು. ನಿಮಗೆ ದುಡ್ಡು ಸಿಗತ್ತೆ, ಕಡಿಮೆ ಖರ್ಚಲ್ಲಿ ಗೊಬ್ಬರ ಸಿಗತ್ತೆ, ಊರಲ್ಲೇ ಕೆಲಸ ಸಿಗತ್ತೆ, ಗ್ಯಾಸು, ಕರೆಂಟು ಎಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ ಅನ್ನೋ ಭರವಸೆ ಕೊಡೋದು.
ಇನ್ನು ಎರಡನೇದು ಜ್ಞಾನ ಮಾರ್ಗ. ಇದು ಓದ್ಕೊಂಡವರು, ಯುವಕರು ಮತ್ತೆ ಕೆಲಸ ಇಲ್ಲದೋರನ್ನ ಗುರಿಯಾಗಿಟ್ಕೊಂಡಿದೆ. ನೋಡಿ, ನಮ್ಮ ದೇಶದ ಆರ್ಥಿಕತೆ ಗಟ್ಟಿಯಾಗ್ಬೇಕಂದ್ರೆ ಕೃಷಿ ಗಟ್ಟಿಯಾಗ್ಬೇಕು. ಹಳ್ಳಿಗಳು ಚೆನ್ನಾಗಿದ್ರೆ ಮಾತ್ರ ಎಲ್ಲರಿಗೂ ಲಾಂಗ್ ಟರ್ಮ್ ಜಾಬ್ ಸೆಕ್ಯೂರಿಟಿ ಸಿಗೋದು ಅಂತ ತರ್ಕಬದ್ಧವಾಗಿ ಸಂಸಿಸೋದು. ಕೊನೆಯದಾಗಿ ಭಕ್ತಿ ಮಾರ್ಗ. ಇದು ಜನರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಂಬಿಕೆಗಳನ್ನ ಬಳಸ್ಕೊಳ್ಳೋದು.
ಶಿವನ ದೇವಸ್ಥಾನಗಳಲ್ಲಿರೋ ನಂದಿಯ ಮೇಲಿನ ಭಕ್ತಿ, ಬಸವಣ್ಣನವರಂಥ ಶರಣರ ಪರಂಪರೆ, ನಮ್ಮ ಹಬ್ಬ ಹರಿದಿನಗಳು, ಇದೆಲ್ಲ ನಂದಿ ಶಕ್ತಿಯ ಜೊತೆ ಜೋಡಿಸಿ ಇದು ಒಂದು ಪುಣ್ಯದ ಕೆಲಸ ಅಂತ ಜನರಿಗೆ ಮನವರಿಕೆ ಮಾಡಿಕೊಡೋದು.
ಕೊನೆಗೆ ಈ ಇಡೀ ಚಿಂತನೆ ಒಂದೇ ಒಂದು ಬಲವಾದ ಘೋಷಣೆಯಲ್ಲಿ ಅಡಗಿದೆ: ನಂದಿ ಶಕ್ತಿ ಬಳಸಿ ಸ್ವಾವಲಂಬಿ ಗ್ರಾಮ ನಿರ್ಮಿಸಿ. ಇದು ಬರೀ ಒಂದು ಸ್ಲೋಗನ್ ಅಲ್ಲ, ಬದಲಾಗಿ ಕಾರ್ಯಪ್ರವೃತ್ತರಾಗಲು ಒಂದು ಕರೆ.
ಹಾಗಾಗಿ ಇವತ್ತು ನಮ್ಮ ಹಳ್ಳಿಗಳು ಒಂದು ಅಡ್ಡರಸ್ತೆಯಲ್ಲಿ ನಿಂತಿವೆ. ಒಂದು ದಾರಿ ತೈಲ ಅವಲಂಬನೆ ಮತ್ತೆ ಹೊರಗಿನವರ ಹಿಡಿತಕ್ಕೆ ಸಿಲುಕುವ ದಾರಿ. ಇನ್ನೊಂದು ದಾರಿ ನಮ್ಮ ಬೇರುಗಳಿಗೆ ಮರಳಿ ನಂದಿ ಶಕ್ತಿಯ ಮೂಲಕ ಸ್ವ ಅವಲಂಬೆಯಾಗುವ ದಾರಿ. ಭಾರತದ ಹಳ್ಳಿಗಳು ಯಾವ ದಾರಿಯನ್ನ ಆರಿಸಿಕೊಳ್ಳಿವೆ? ಇದು ನಾವೆಲ್ಲರೂ ಯೋಚಿಸಬೇಕಾದ ಒಂದು ದೊಡ್ಡ ಪ್ರಶ್ನೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.